ಆದ್ಮೇಲೆ ತಮ್ಮೆಲ್ಲರಿಗೂ ಈ ಒಂದು ವಿಡಿಯೋಗೆ ಸ್ವಾಗತ. ನೋಡಿ, ನಾವು ಈಗ ಹೊಲದೊಳಗದೇವಿ. ಈ ಒಂದು ಹೊಲ ನೋಡೋಕೆ ಬಂದೀವಿ. ಶಿಗ್ಗಾಂವ್ ಹೋಗಿದ್ವಿ. ಶಿಗ್ಗಾಂವಿಂದ ವಾಪಸ್ ಬರ್ತಾ ನನ್ನ ಮಗಳ ಜೋಡಿ ಹಿಂಗೆ ಹೊಲ ನೋಡೋಕೆ ಬಂದೇನಿ. ಈ ಸುತ್ತಲಿನ ದೃಶ್ಯಾವಳಿ ನೋಡಿ. ಓಕೆ, ಇದು ನೋಡಿ, ಇದು ಆ ಭಾಗ ಏನಿದೆ ಅದು ಆ ಪೂರ ಕಾಣ್ತಕ್ಕಂಥದ್ದು ಸೋಯಾಬೀನ್ ಅಂತಕ್ಕಂಥದ್ದು. ಇಲ್ಲಿ ಇದು ತಾವು ನೋಡ್ಬೋದು, ಇದು ಗುರೆಳ್ಳು ಅಂಥೇಳಿ ಈ ರೀತಿ ಬೆಳೆದಿರ್ತದೆ. ಓಕೆ, ವಿಶೇಷವಾಗಿ ಈ ಥರ ಇದನ್ನು ಮೇರೆ ಅಂತಾರೆ, ಹೊಲದ ಮೇರೆಯಲ್ಲಿ ಹಾಕ್ತಾರೆ. ಇದು ಹೊಲ, ಇದು ಶೇಂಗಾ ಇದೆ. ಈ ಶೇಂಗಾದ ಒಂದು ಮೇರೆ ಅಂತಂದ್ರೆ ಎಲ್ಲರೂ ನಡೆದಾಡ್ತಕ್ಕಂಥ ಜಾಗ ಇಲ್ಲಿ ಈ ಥರ ಹಾಕಿರ್ತಾರೆ. ಇದು ಬೇಗ ಇದರ ಪೀಕನ್ನು ಅವರು ತಗೊಂಡ್ಬಿಡ್ತಾರೆ. ಅಂದ್ರೆ ಇದು ಶೇಂಗಾ ಬರೋಕ್ಕಿಂತ ಮುಂಚೆನೇ ಇದು ಗುರೆಳ್ಳು ಅಂತಕ್ಕಂಥದ್ದು ಬರ್ತದೆ. ಈ ರೀತಿ ಮೇರೆಯಲ್ಲಿ ಹಾಕಿರ್ತಾರೆ. ಸೊ ಇಲ್ಲಿ ಕೂಡ ಇವ್ರು ಹಾಕಿದ್ದಾರೆ. ಇದನ್ನು ಯಾಕೆ ಹಾಕ್ತಾರಪ್ಪ ಅಂತಂದ್ರೆ, ಇದು ಏನೋ ಹೊಲ ಇರ್ತದಲ್ಲ, ಈ ಹೊಲಕ್ಕೆ ಹೋಗೋ ದಾರಿ ಇರ್ತದಲ್ಲ, ಈ ದಾರಿನಲ್ಲಿ ಜನದಟ್ಟಣೆ ಆಗಿ, ಅಲ್ಲ ಜನದುಪ್ಪಳೆ ಅಂತ ನಾವು ಕರಿತೀವಿ. ಸೊ ಕಾಲ್ ದಾರಿನಲ್ಲಿ ಅವರು ಅಡ್ಡಾಡಿ ಅದು ಹಾಳಾಗ್ತದೆ ಅನ್ನೋ ದೃಷ್ಟಿಯಿಂದ ಇದನ್ನು ಈ ಕಡೆ ಹಾಕ್ತಾರ ಅಂತಕ್ಕಂಥದ್ದು. ಓಕೆ, ಹಿಂಗೆ ಈ ಇದ್ರೊಳಗೆ ಗೋವಿನ ಜೋಳ ಅಂತೇಳಿ ನಾವೇನು ಕರಿತೀವಿ, ಈ ಥರ ಇಲ್ಲಿ ಫಾರ್ಮರ್ಸ್ ಕೆಲಸ ಮಾಡಿ ಈ ಕಡೆ ಈ ಕಸವನ್ನು ಈ ಥರ ಹಾಕಿದಾರೆ ಅವರು. ಈ ಒಳಗಡೆ ಇರ್ತಕ್ಕಂಥ ಗಿಡದ ಬೇರಿನ ಕಸವನ್ನು ಈ ಥರ ಹಾಕಿ ಗುಡ್ಡೆ ಮಾಡಿ ಅವರು ಒಂದು ಕಡೆ ಚೆಲ್ತಾರ ಅಂತಕ್ಕಂಥದ್ದು. ನಾವು ಹಿಂದೆ ಬಂದಿದ್ವಿ. ಇದು ಗೊಂಜಾಳ ಭಾಳ ಒಂದು ಸಣ್ಣ ಪ್ರಮಾಣದೊಳಗಿತ್ತು. ಈಗ ಇದು ಭಾಳ ಬೆಳವಣಿಗೆ ಆಗ್ಯದ. ಓಕೆ, ಮೊನ್ನೆ ಯೂರಿಯಾ ಗೊಬ್ಬರವನ್ನು ಕೊಟ್ಟಿದ್ವಿ. ಸೊ ಅದು ಈಗ ಬೆಳೆದದ ಗಿಡ. ಈಗ ಮೊದಲು ಈ ಥರ ರೈತರು ಮೊದಲು ಸಣ್ಣ ಪ್ರಮಾಣದೊಳಗಿದ್ವು. ಆ ಕಡೆ ಅವರು ಮೊದಲು ಲಘು ಬೆಳೆದಾರ. ಇದು ಸಣ್ಣ ಪ್ರಮಾಣದೊಳಗೆ ಅದ. ಇವೆಲ್ಲ ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಹೊಲಗಳು. ಇದು ನಮ್ಮ ಹೊಲದ ದಾರಿ. ನಾವು ಇಲ್ಲಿದ್ದೇವೆ, ಓಕೆ, ಹೊಲಕ್ಕೆ ಹೊಂಟೇವಿ. ಓಕೆ, ಈ ಭಾಗದಲ್ಲಿ ಈಗೇನು ಗಾಳಿಗೆ ತೇಲಾಡ್ತಾ ಇದಾವಲ್ಲ, ಇದು ತೊಗರಿ. ತೊಗರಿಯನ್ನು ಈ ಥರ ಮೇರಿನಲ್ಲಿ ಹಾಕಿರ್ತಾರೆ. ಓಕೆ, ನೇರವಾಗಿ ಈ ಥರ ಹಾಕ್ತಾ ಹೋಗ್ತಾರೆ. ಅಲಸಂದಿ ಅಂಥೇಳಿ, ಅಲಸಂದಿಯ ಒಂದು ಇದು ಸಸ್ಯ ಯಾವ ಥರ ಈ ಥರ ಬೆಳೆದದ ಇದು. ಇದನ್ನು ಕೂಡ ಮೇರೆಯಲ್ಲಿ ಹಾಕಿರ್ತಾರೆ. ಓಕೆ, ಇದು ನಮ್ಮ ಹೊಲ ಈ ರೀತಿ ಹೈಟಾಗಿ ಇಷ್ಟು ಬೆಳೆದದ. ಓಕೆ, ಇದು ಹೊಲದ ಮ್ಯಾರಿನಲ್ಲಿ ನಾವು ಅದೇವಿ. ಇದು ಹೊಲಕ್ಕೆ ಹಿಂಗೆ ಬಂದಿದ್ದೀವಿ. ಹಾಯ್ ಅನ್ನ Akshu, hi hi hi, how are you, how are you? Okay, ಇದು ಅಣ್ಣರ ಹೊಲ. ಓಕೆ, ಶೇಂಗಾ ಈ ಥರ ಬೆಳೆದಾರ. ಇಲ್ಲಿ ತಾವು ನೋಡ್ಬೋದು, ನಮ್ಮ ಗಿಡಗಳು ಹಿಂಗೆ ಬೆಳೆದಾವ. ಓಕೆ, ಗೋವಿನ ಜೋಳ ಹೊಲ್ದಾಗದೇವಿ. ಈ ಹೊಲನವನ್ನು ಆಸ್ವಾದನೆ ಮಾಡಾಕತ್ತಾಳ ನನ್ನ ಮಗಳ. ಓಕೆ ನೋಡ್ರಿಪ್ಪ, ಏನಂತಂದ್ರೆ ಮೊನ್ನೆ ಅಪರ್ಣ ಅವರು ವಸ್ತಾರೆ ಅವರು ತೀರ್ಕೊಂಡ್ರು. ಓಕೆ, ಅದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿದ್ದೆ. ಏನು ಜೀವನ ಅನ್ನೋದು ಹೆಂಗಪ್ಪ ಅಂತಂದ್ರೆ ಒಂದು ಒಮ್ಮೆ ಮೆತ್ತನೆ ಹಾಸಿಯಾಗಿ ಕಾಣಸಿಗ್ತತೆ, ಒಮ್ಮೆ ಅದು ನಮ್ಗೆ ಮುಳುವಾಗಿ ಕಾಡ್ತತಿ ಅನ್ನೋಂಗೆ ನಮ್ಮ ಶಂಕರ್ನಾಗ್ ಅವರು ಒಂದು ಟಿ ವಿ ಸಂದರ್ಶನದೊಳಗೆ ಹೇಳಿದ್ರು. ಸೊ ಅದೇ ರೀತಿನ ಜೀವನ ನಡೀತದ ಅಂತಕ್ಕಂಥದ್ದು. ಆದರೂ ಕೂಡ ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ ಅನ್ನೋಂಗೆ ನಮ್ಮ ಜೀವನ ಪಯಣ ಹಿಂಗೆ ಸಾಗ್ತಾ ಇರ್ಬೇಕು. ನೋವು ನಲಿವು ಅಂತಕ್ಕಂಥದ್ದು ಇರೋದು ಹಿಂಗನ. ಓಕೆ, ದರ್ಶನ್ ಅವರನ್ನು ಜೈಲಿನಲ್ಲಿ ಹಾಕಲಾಗಿದೆ. ಓಕೆ, ಯಾವ ಒಂದು ಕೇಸ್ ಆಧಾರದ ಮೇಲೆ ನೀವೆಲ್ಲ ನೋಡ್ರಿ, ಡಿಬೇಟ್ ಎಲ್ಲ ಅದ್ರ ಬಗ್ಗೆ ಹಬ್ಬ ಮಾಡಿ ಊಟ ಮಾಡಿ ಹೊಟ್ಟೆ ತುಂಬ ಟಿ ವಿ ಆ್ಯಂಕರ್ಗಳು ಅವರು ತಿಂದಂಗೆ ಮಾಡಿಬಿಟ್ರು ಅದನ್ನ, ಆ ವಿಚಾರವನ್ನು. ಜನ ಎಲ್ಲ ರೋಷ ಹೋಗಿದ್ದಾರೆ ಇಂಥ ಒಂದು ವ್ಯವಸ್ಥೆಯನ್ನು ನೋಡಿ. ಓಕೆ, ಈ ಒಂದು ಏನದಾವಲ್ಲ ಇವು ಈ ಗೋವಿನ ಜೋಳ, ಇದರ ಮಧ್ಯೆ ನಾವು ಹಿಂಗೆ ಬಂದಾಗ ಈ ಥರ ಆಯಿತು, ಹಿಂಗೆ ಕಂಡು ಬರ್ತದೆ. ಹೊರಗೆ ವಿಸ್ತಾರವಾಗಿ ಕಂಡ್ರೂ ಕೂಡ ಒಳಗೆ ತುಂಬ ಖುಲ್ಲಾ ಜಾಗ ಅಂತಂದು ಅನ್ನಿಸ್ತದೆ. ನನ್ನ ಮಗಳನ್ನ ಹಿಂಗೆ ಕುಂದ್ರಿಸೀನಿ. ಅಚ್ಚಿ, ಏನು ಮಾಡಾಕುತ್ತಿ? ಏನು ಮಾಡಾಕುತ್ತಿ? ಹಾಂ, ಏನು ಮಾಡಾಕುತ್ತಿ? ಆರು ತಾಸು, ಹಾಂ, ಹತ್ತು ದಿನಗಳ ಗಟ್ಟಲೆ, ಹದಿನೈದು ದಿನಗಟ್ಟಲೆ ಹಿಂಗೆ ಹಾಕ್ಕೊಂತ ಹೋದ್ರೆ ಇನ್ನು ಉಳಿದ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೋರು ಯಾರು? ಎಥಿಕ್ಸ್ ಅನ್ನೋದು ಜೀವನದೊಳಗೆ ಉಳ್ದಿಲ್ಲ ಅಂತಕ್ಕಂಥದ್ದು ಯಾರ ಜೀವನದೊಳಗೆ ಈ ಒಂದು ಟಿ ವಿ ಮಾಧ್ಯಮ ಏನದಾವಲ್ಲ ಅವ್ರ ಜೀವನದೊಳಗೆ ಉಳ್ದಿಲ್ಲ ಅಂತಕ್ಕಂಥದ್ದು ತಾನು ನಮಗೆ ನಿಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಏನು ಮಾಡೋಕ್ಕಾಗಲ್ಲ, ವ್ಯವಸ್ಥೆ ಹಂಗೈತಿ, ಹಂಗೆ ಹೋಗೋದು, ಹೌದಲ್ಲ? ಹಿಂಗೆ ಇತ್ತೀಚೆಗೆ ಏನು ಬೆಳವಣಿಗೆಗಳು ನಡೆದವಪ್ಪ ಅಂತಂದ್ರೆ ನೋಡಿದ್ರಂತ ತಾವೆಲ್ಲ ಏನು ನಡೆದಾವ. ಓಕೆ, ದರ್ಶನ್ ಅವ್ರನ್ನ ಜೈಲಿಗೆ ಹಾಕಿದರು. ಹಾಂ, ಅವರ ಒಂದು ಏನು ವಿಜಯಲಕ್ಷ್ಮಿ ಅವರ ಹೆಂಡತಿಯವರು ಎಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅವ್ರನ್ನ ಸಂತೈಸ್ಲಿಕ್ಕೆ ಅಂಥೇಳಿ. ಓಕೆ, ಹತ್ತು ಕೆ ಜಿ ಕಡಿಮೆ ಆಗ್ಯದ್ರಂತ ದರ್ಶನ್ ಅವರು. ಹಾಂ, ಭಾಳ ಶೋಚನೀಯ ವಿಚಾರ. ಮನಸ್ಸಿನೊಳಗೆ ವೇದನೆ ಆಗ್ತಿರ್ಬೋದು. ಇತ್ತೀಚೆಗೆ ಒಬ್ಬ ನಟ ಅವ್ರಿಗೆ ಭೇಟಿಯಾಗಿದ್ದಂತ, ಅವ್ನಿಗೆ ಹೇಳಿದ್ರಂತೆ, ರೇಣುಕಾಸ್ವಾಮಿ ಮನೆಯವ್ರಿಗೆ ಏನಾದರೂ ನಾನು ಹೆಲ್ಪ್ ಮಾಡಲಿಕ್ಕೆ ಸಾಧ್ಯ ಆಗ್ತದೇನೋ ಅಂತೇಳಿ. ಯಾಕಂದ್ರೆ ಮನುಷ್ಯನೊಳಗೆ ಎಂಥ ದೊಡ್ಡ ವ್ಯಕ್ತಿ ಆದರೂ ಕೂಡ ಒಂದು ಗಿಲ್ಟಿನೆಸ್ ಕಾಡಕ್ಕುಂತಂತಂದ್ರೆ ಅದು ಬಹಳ ಕೆಟ್ಟದ್ದು. ಓಕೆ, ತಾನು ತಪ್ಪು ಮಾಡಿದೀನಿ ಅಂತಕ್ಕಂಥ ಮನೋಭಾವ ಯಾವಾಗ ಮನುಷ್ಯ ಕಾಡ್ತದಲ್ಲ, ಅದು ಭಾಳ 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 ಮನುಷ್ಯನನ್ನು ಸಣ್ಣ ಮಾಡುತ್ತೆ. ಹೀಗಾಗಿ ಅವ್ರಿಗೂ ಆಗ್ತಿರ್ಬೋದು ಅಂತಕ್ಕಂಥದ್ದು. ಓಕೆ, ಏನು ಕಾನೂನದ ಜರುಗಿಸ್ತಾರ, ಬಟ್ ಅದು ಬೇರೆಯವ್ರಿಗೆ ಬಿಟ್ಟು ವಿಚಾರ. ಈ ಹಾರ್ಟಿಕಲ್ಗೆ ಸಂಬಂಧಪಟ್ಟ ವಿಚಾರಪ್ಪ ಏನಂದ್ರೆ ನೋಡಿ, ತೋಟಗಾರಿಕೆಯೊಳಗೆ ಈ ನಾಗಾಲ್ಯಾಂಡ್ ರಾಜ್ಯಕ್ಕೆ ಒಂದು ಅವಾರ್ಡ್ ನಿನ್ನೆ ಸಿಕ್ಕದ. ಆ ನಾಗಾಲ್ಯಾಂಡ್ ರಾಜ್ಯ ತೋಟಗಾರಿಕೆಯೊಳಗೆ ಭಾಳ ಸಾಧನೆಯನ್ನು ಮಾಡಿದ, ಆರ್ಗ್ಯಾನಿಕ್ ಕೃಷಿಯನ್ನು ಮಾಡಾಕತ್ತಾರಂತವರು. ಓಕೆ, ಸಾವಿರಾರು ಎಕರೆ ಆರ್ಗ್ಯಾನಿಕ್ ಕೃಷಿಯನ್ನು ಮಾಡೋದ್ರ ಮುಖಾಂತರ ಅಲ್ಲಿ ಅವ್ರಿಗೆ ತೋಟಗಾರಿಕೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಆರ್ಗ್ಯಾನಿಕ್ ಕಿವಿ ಹಣ್ಣು ಅಂತೇಳಿ ನಾವೇನು ಹೇಳ್ತೀವಿ, ಕಿವಿ ಹಣ್ಣನ್ನು ಅವರು ಬೆಳೆಸ್ತಾ ಇದ್ದಾರೆ ಅಂತ ಹೇಳಿ. ಓಕೆ, ಸೊ ಇಂಥ ಒಂದು ಇದನ್ನು ನಾಗಾಲ್ಯಾಂಡ್ ರಾಜ್ಯ ಅದು ಸಾಧನೆಯನ್ನು ಮಾಡಕ್ಕೆ ಕುಂತೈತಿ ಅಂತಕ್ಕಂಥದ್ದು. ಓಕೆ, ಈಗ ಹೊಲಕ್ಕೆ ಬಂದ ಮತ್ತು ಮನೆಗೆ ಹೊಂಟೇವಿ. ಓಕೆ, ಮಗಳ ಜೋಡಿ. ಹಾಂ, ಓಕೆ, ನೋಡಿರಿ ಇಷ್ಟೆಲ್ಲ ಸೀನ್ರಿ ಕಂಡು ಬರ್ತದೆ, ಭಾಳ ಖುಷಿ ಅನ್ನಿಸ್ತದೆ. ಓಕೆ, ಅಲ್ಲಿ ಫ್ಯಾನ್ಗಳು ತಿರುಗ್ತಾವ. ಹಾಂ, ಪಶ್ಚಿಮದೊಳಗೆ ಹಿಂಗೆ ಇದಾಗ ಮಗಳು ಇಳಿಸೋಣ ಹಾಕೋತಾಳೆ. ಏನನ್ಬೇಕು, ಏನು ಮಾಡ್ಬೇಕು? ಇಳಿಸ ಇಳಿಸ, ಯಾಕೆ ಇಳಿಸ್ಬೇಕು? ಹಾಂ, ತಮ್ಮೆಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಅಯ್ಯಯ್ಯ, ಶುಭ ದಿನ, ಶುಭ ದಿನ, ಶುಭ ದಿನ.